ಅಫಜಲ್ಪುರ ತಾಲೂಕಿನ ಹೊಸೂರು ಗ್ರಾಮದ ಸರ್ಕಾರಿ ಪ್ರೌಢ ಶಾಲೆ ಹೊಸದಾಗಿ ನಿರ್ಮಾಣ ಮಾಡಲಾಗಿದ್ದು ಅದನ್ನು ಪ್ರಾರಂಭ ಕೂಡ ಮಾಡಲಾಗಿದೆ. ಆದರೆ ಆ ಶಾಲೆಗೆ ಹೋಗಲು ಒಂದುತ್ತಮ ಸರಿಯಾದ ರಸ್ತೆಯನ್ನ ಮಾಡದೆ ಆ ಶಾಲೆಯನ್ನ ಪ್ರಾರಂಭಿಸಿರುವುದರಿಂದ ಇದೀಗ ಶಾಲೆಗೆ ಹೋಗಲು ಮಕ್ಕಳು ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಹೌದು, ಮಳೆ ಬಂದ ಕಾರಣ ನೆಲವೆಲ್ಲ ಒದ್ದೆಯಾಗಿದ್ದು ಶಾಲೆಗೆ ಹೋಗಲು ಸರಿಯಾದ ರಸ್ತೆ ಇಲ್ಲದ ಕಾರಣ ತಗ್ಗು ಗುಂಡಿಗಳನ್ನ ಹಾರಿ ಕೆಸರು ಗದ್ದೆಯಲ್ಲೇ ಮಕ್ಕಳು ನಡೆದು ಶಾಲೆಗೆ ಹೋಗುತ್ತಿರುವ ದೃಶ್ಯಗಳನ್ನ ನಾವು ಕಾಣಬಹುದು. ಕೂಡಲೇ ಸಂಬಂಧಪಟ್ಟವರು ಶಾಲೆಗೆ ಉತ್ತಮವಾದಂತಹ ರಸ್ತೆಯನ್ನ ರೂಪಿಸಿ ಮಕ್ಕಳಿಗೆ ಶಾಲೆಗೆ ಹೋಗಲು ಬರಲು ಅನುಕೂಲವಾಗುವಂತೆ ಮಾಡಿಕೊಡಬೇಕಿದೆ.
ಹೋರಿ ಈಗ ಹ್ಯಾಂಗೆ ಹೋಗ ಹುದಲಂದು ಹೋಗ್ಲತ್ತಾರ, ಹುದಲಂದು ಬರ್ತಾರೆ, ನೀವು ಹಂಗೆ ಹೋಗೋದ್ರಿ. ಈಗ ಸಮಸ್ಯೆ ಬಗೆಹರಿತಾನೆ ಹಿಂಗೆ ಕೂಡ್ತಾರೆ ನೋಡ್ರಿ ಮಕ್ಕಳು ಇವೆಲ್ಲ. ನೀವು ಎಲ್ಲಿಯವ್ರು ಯಾಕಿರ್ಲಕ್ರಿ, ನಿಮ್ಗೆ ಅದೇ ಯಾರು ಕೇಳಕತ್ತಾರ? ನಮ್ಮ ಮಕ್ಕಳು ನಾವು ನೋಡ್ಲಿತ್ತೀವಿ.
ಅದೇ ಬಿಡಲ್ಲ, ಎಮ್ ಎಲ್ ಎ ಮನೆ ಮುಂದೆ ಹೋಗಿ ಕುಂದ್ರಿ.
ಹ್ಞೂ.
ಎಲ್ಲ ಆಫೀಸರ್ಗಳಿಗೆ ನನ್ನ ನಮಸ್ಕಾರಗಳು. ಇದು ಒಂದು ವರ್ಷ ಆಯ್ತು ಸಾಲಿಯಾಗಿ, ಆದ್ರೂ ಹಾದಿದು ಸಮಸ್ಯೆ ಭಾಳ ದೊಡ್ಡದದ. ಎಲ್ಲ ಎಮ್ ಎಲ್ ಎಗಳನ್ನ ಹೇಳಿದೇವು ರೀ, ಡಿ ಡಿ ಪೈಗೆ ಇಟ್ಟಿದ್ದೆವು, ಮತ್ತು ಡಿ ಸಿ ಅವರಿಗೆ ಲೆಟ್ರ್ ಕೊಟ್ಟಿದ್ದೆವು, ಮತ್ತು ಕಮಿಷನರ್ ಕೊಟ್ಟಿದ್ದೆವು. ಎಲ್ಲರಿಗೂ ಲೆಟ್ರ್ ಕೊಟ್ಟರು ಹಾದಿದ ಬದ್ದ ಸಮಸ್ಯೆನೇ ಬಗೆಹರಿದಿಲ್ಲ. ಮಕ್ಕಳಿಗೆ ಹೋಗ್ಲಿಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಒಳಗೆ ರೋಡ್ ಅದ.
ಹಾಂ ಸರ್, ಇದು ರೋಡ್ ಬಂದ್ ಕೇಸ್ ಅದು.
ಒಟ್ಟು ಯಾರಿಗೂ ಏಸೋ ಲೆಟ್ರ್ ಅಂದ್ ಐದೆಲ್ಲ ಮೂರು ಮೂರು ನಾಲ್ಕು ಲೆಟ್ರ್ ಕೊಟ್ಟಿದ್ದೆವು.
ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಅದಪ್ಪ ಸರ್ ಇದ್ರ.
ಅವ್ರಿಗೆ ಹೋಗಿ ಸಮಕ್ಷಮ ಖುದ್ದಾಗಿ ಹೇಳಿದೆವು, ಮಾಡ್ತಾ ಇರ್ತಾರೆ.
ಹಾಂ, ಇದೆ ಸರ್.
ಯಾರ ಗಮನಕ್ಕೂ ಎಟ್ಟು ಹೇಳಿದ್ರು ಯಾರೂ ಹಾದಿ ಮಾಡಿಲ್ಲ.
ಇನ್ನೂ ಇದೆ ಕೋರ್ಟ್ಗೆ ಚಲೋ ಸರ್.
ಅದಕ್ಕೆ ಈಗ ಹಾದಿ ಸಮಸ್ಯೆ ಅದ, ನಾವು ರೋಡಿನ ಮೇಲೆ ಕೂತಿದ್ದೆವು.
ವಿಶ್ವ ವಿಶ್ವನಾಥ್ ನೋಡಿ.
ಇದೊಂದು ದಯವಿಟ್ಟು ಹಾದಿ ಸಮಸ್ಯೆ ಬಗೆಹರಿಸ್ಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ನೀವು ಕನ್ನಡ.